ನೋಡ್ರಿ, ಇದ ಒಂದು ದಾಂಡೇಲಪ್ಪ ದೇವಸ್ಥಾನ. ಬರೀ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣಂತೆ. ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡೆ ನೆಕ್ಸ್ಟ್ ಒಂದು ಮೊಸಳಿ ಪಾರ್ಕ್ ನೋಡೋಕು ಹೋಗೋಣಂತೆ. ನೋಡ್ರಿ, ಈ ತರ ಐತಿ ಶಿವನ ದೇವಸ್ಥಾನ. ಇಲ್ಲೇ ನಂದಿ ಐತಿ, ಈಶ್ವರಲಿಂಗ, ಇಲ್ಲೊಂದು ದೇವ್ರ ಐತಿ. ಸೊ ಇದಕ್ಕೆ ಈಚೆ ಕಡೆಯಿಂದ ಒಂದು ಎಂಟ್ರೆನ್ಸ್ ಐತಿ, ಅದು ಮೇನ್ ಮಂದಿರ. ಇಲ್ಲೊಂದು ಶಿವಲಿಂಗ ಐತಿ, ಇಲ್ಲೊಂದು ಸೆಕೆಂಡ್ ಮಂದಿರ ಐತಿ. ಇಲ್ಲಿ ದರ್ಶನಕ್ಕ ಈ ಸೈಡ್ ಐತಿ. ಬರೀ ಟಿಕೆಟ್ ಕೌಂಟರ್ಗೆ ಹೋಗಿ ಟಿಕೆಟ್ ತಗೊಳ್ಳೋಣಂತ. Thank you. ನೋಡ್ರಿ, ಟಿಕೆಟ್ ಈಗ ತಗೊಂಡಿವಿ ನಾವು 50 ರೂಪಾಯಿ, 50 ರುಪೀಸ್ ಪರ್ ಹೆಡ್ ಅಡಲ್ಟ್ಸ್ಗೆ. ಮೋಸ್ಟ್ಲಿ ಪಾರ್ಕಿಂಗ್ ಸೆಕ್ಯೂರಿಟಿ ಗಾರ್ಡ್ ಫುಲ್ ಊಟ ಮಾಡಿ ಮಕ್ಕೊಂಬಿಟ್ಟಾರ. ಡ್ಯೂಟಿ ಮಾಡತ್ತಿಲ್ಲ ಇವ್ರ, ಬಹುಶಃ ನೈಟ್ ಡ್ಯೂಟಿ ಮಾಡಿರ್ಬೋದು. ಸೊ ಈಗ ರೆಸ್ಟ್ ಮಾಡತ್ತಾರ. ಒಳ್ಳೆ ಬಿಡ್ರಿ. ಕ್ರೋಕಡೈಲ್ಸ್ ಅಲ್ಲಿ ಅದಾವ ನೋಡ್ರಿ. 1 2 3 4, 4 ಜನ ಬಿದ್ದಾರ. ಆ್ಯಕ್ಚುಲಿ ಇದು ಏನು ಮೊಸಳೆ ಪಾರ್ಕ್ ಲಾಕ್ಡೌನ್ ಟೈಮ್ನಾಗ 2019ನಾಗ ಉದ್ಘಾಟನೆ ಆಗ್ಬೇಕಾಗಿತ್ತಂತ. ಚೆನ್ನೈ ಆದ್ಮೇಲೆ ಸೆಕೆಂಡ್ ಇದ ಒಂದು ಕ್ರೊಕೊಡೈಲ್ ಪಾರ್ಕ್ ಕರ್ನಾಟಕದ ಅಂತ ಹೇಳ್ಯಾರ. ಬಟ್ ನಾ ಗೂಗಲ್ ಸರ್ಚ್ ಮಾಡಿದಾಗ ರಾಜಸ್ಥಾನದೊಳಗೆ 4 ಕ್ರೊಕೊಡೈಲ್ ಪಾರ್ಕ್ ಸಿಕ್ಕು ಈಗ present. All over India, Jharkhand ಮತ್ತು ಮಧ್ಯಪ್ರದೇಶ ಎಲ್ಲ ಕಡೆನೂ ಕ್ರೊಕೊಡೈಲ್ ಪಾರ್ಕ್ ಮಾಡಿದ್ದಾರೆ. ಒಂದಕ್ಕಿಂತ ಹೆಚ್ಚಿನ ಮಾಡಿದ್ದಾರೆ. ಬಟ್ ಇದು ಪ್ರಮೋಷನ್ ಟೈಮ್ನಾಗ ಇದು ಸೆಕೆಂಡ್ ಒಂದು ಇಂಡಿಯಾದ ಕ್ರೊಕೊಡೈಲ್ ಪಾರ್ಕ್ ಅಂತ ಹೇಳಿದ್ದಾರೆ. ಈ ಥರ ಐತಿ ಗ್ಯಾಲರಿ. ನೋಡ್ರಿ, ಈ ತರ ಮಾಡಿದಾರ ಗ್ಯಾಲರಿ, ನಿಂತ್ ನೋಡುವಂಗಿದೆ ಫುಲ್ ನಿಯರ್ ಬೈ ಅಂತ.
ದೂರ ದೂರ ಅದಾವ ಕ್ರೊಕೊಡೈಲ್ ಅವು, ಅಲ್ಲೇ ಅದಾವ. ಅಲ್ಲೇ ಒಂದ್ ಬಿದ್ದೈತಿ, ಇಲ್ಲೇ ಒಂದ್ ನಾಲ್ಕು ಅದಾವ. ಈ ಕ್ರೊಕೊಡೈಲ್ ಏನೊಂದು ವಿಶೇಷತೆ ಅಂದ್ರೆ, ಕ್ರೊಕೊಡೈಲ್ ಬೇರೆ, ಅಲಿಗೇಟರ್ ಬೇರೆ. ಅಂದ್ರ ಮೊಸಳೆ ಒಳಗೆ ಎರಡ್ ತರ ಅದಾವ, ಒಂದು ಅಲಿಗೇಟರ್, ಇನ್ನೊಂದು ಒಂದು ಕ್ರೊಕೊಡೈಲ್. ಅಲಿಗೇಟರ್ ಅಂತಂದ್ರ ಅದು ಸ್ವಲ್ಪ ಅದ್ರದ್ದು ಮುಂದಿಂದ ಏನ್ ಇದು ಇರ್ತೈತಲ್ಲ, ಅದ ಚೂಪಂದ ಅದ್ರದ್ದು ಮುಸುಡಿ ಸ್ವಲ್ಪ ಉದ್ದ ಟೈಪ್ ಇರ್ತೈತಿ. ಆ ಮೊಸಳಿ ಅಂದ್ರೆ ಕ್ರೊಕೊಡೈಲ್ ಅದು ಭಾಳ ದೊಡ್ಡದಿರ್ತೈತಿ ಅದ್ರದ್ದು ಒಂದು ಫೇಸ್. ಸೊ ಅದು ಡಿಫ್ರೆನ್ಸ್. ಇದು ಸೈಂಟಿಫಿಕ್ ನಾಮ ಹಾಕ್ಯಾರ ಅದ್ರದ್ದು, ಅದು ಯಾವ ಫ್ಯಾಮ್ಲಿ ಐತೆ ಅನ್ನೋದು. ಮೊಸಳಿದೊಂದು ಜೀವಿತಾವಧಿ ಎಷ್ಟಂದ್ರೆ 40ರಿಂದ 60 ವರ್ಷ ಅಂತ. ಮೃಗಾಲಯದಲ್ಲಿ ಆಹಾರ ಅದಕ್ಕೆ ಫಿಶ್ ಹಾಕಿ ಕೊಡ್ತಾರ. ಸಾಕಿದ್ದು ಏನ್ ಮೊಸಳಿ ಇರ್ತಾವಲ್ಲ ಅದಕ್ಕೆ ಫಿಶ್ ಹಾಕ್ತಾರ. ನಮ್ ದೇಶದಾಗ ಏನ ಮೊಸಳಿ ಅದು ಸಾಕುದ ಇಲ್ಲಿಗಲ್ ಐತಿ, ವೈಲ್ಡ್ ಅನಿಮಲ್ ಆಕ್ಟ್ನ್ಯಾಗ ಬರಂಗಿ ಬರ್ತೈತದ. ಸೊ ಇಲ್ಲೇ ಮೊಸಳಿ ಅದು ಸಾಕೋಂಗಿಲ್ಲ. ವಿದೇಶನ್ಯಾಗ ನೀವು ನೋಡಿದ್ರೆ ಚೈನೀಸ್ ಅದು ಮೊಸಳಿನ ತಿಂತಾರ ಅವ್ರು. ಅವ್ರು ತಿನ್ಲಿಲ್ಲದ ಏನೂ ಇಲ್ಲ ಬಿಡ್ರಿ, ಎಲ್ಲ ತಿಂತಾರ ಅವ್ರ. ಬಟ್ ಮೊಸಳಿನೂ ಅವ್ರ ಆಹಾರ ಟೈಪ್ ಯೂಸ್ ಮಾಡ್ತಾರೆ ಅಲ್ಲೇ ಥೈಲ್ಯಾಂಡ್ ಇಂಥ ಒಂದು ಸ್ವಲ್ಪ ದೇಶಗಳ್ನಾಗ. ಸೊ ಇಲ್ಲೇ ಗೌರ್ಮೆಂಟ್ ವತಿಯಿಂದ ಅಷ್ಟೇ ನೋಡ್ಬೋದು ಇಲ್ಲಿ ಸಾಕಿದ್ದು ಇಂಥವು. ಮೊಸಳೆಗಳಿಗೆ ಹರಿತಾವಾದ ಬಲವಾದ 100ರಿಂದ 6ರಿಂದ 110 ಹಲ್ಲುಗಳಿರ್ತಾವಂತ. ಹೆಣ್ಣುಗಳು ತಾವೇ ತೋಡಿದ ಗುಂಡಿಗಳಲ್ಲಿ 30ರಿಂದ 35 ಮೊಟ್ಟೆ ಒಂದ್ಸಾರಿಗೆ ಹಾಕ್ತಾವಂತ. ಮೊಟ್ಟೆ ಹೊರ ಬರಾಕ 75ರಿಂದ 90 ದಿನಗಳು ಬೇಕು. ನೋಡ್ರಿ ಮೀನುಗಳದಾವ. ಕಾಳಿ ನದಿ ಹರಿತೈತಲ್ಲ, ಸೊ ಕಾಳಿ ನದಿ ನೀರ ಇದೆ ಹರಿಯುದ. ಇಷ್ಟು ದೊಡ್ಡ ನದಿ ಐತಂದ್ರೆ ಇದೆ, ಅಷ್ಟು ದೊಡ್ಡ ನದಿ ಐತಿ. ಅಷ್ಟು ಮೊಸಳಿನೂ ಕಾಣಂಗಿಲ್ಲ ಇಲ್ಲೇ ಬಂದ್ರೆ ನೋಡಿದಾಗ. ಏನು ನಿಮ್ಮ ಲಕ್ ಮೇಲೆ ಡಿಪೆಂಡ್. ಈಗ ನೋಡ್ರಿ ಒಂದು 4-5 ಮೊಸಳಿ ಬಿದ್ದಾವ ಅಷ್ಟೆ. ಅಲ್ಲಿ ಇದ್ರ ಕಡೆ ಬ್ರಿಡ್ಜ್ ಐತಲ್ಲೇ ಕಾಳಿ ನದಿ ಕೆಳಗೆ ಮುಂದ್ಗಡೆ ಒಳಗೆ ದಾಂಡೇಲಿ ಒಳಗೆ ಹೋದ್ರೆ ಆ ಬ್ರಿಡ್ಜ್ ಕಡೆ ಹೋದ್ರೂ ನಿಮ್ಗೆ ಕಾಣ್ತಾವ ಕೆಳಗೆ ಎಷ್ಟೊಂದು ಮೊಸಳಿಗಳು ಬಿದ್ದಿರ್ತಾವ. ದೊಡ್ಡ ದೊಡ್ಡ ಮೊಸಳಿನ, ಇದಕ್ಕಿಂತ ದೊಡ್ಡ ಮೊಸಳಿನ ಫ್ರೀನಾಗ ನೋಡ್ಬೋದು ಅಲ್ಲಿ.
ಆ ಥರ 50 ರುಪೀಸ್ ಚಾರ್ಜ್ ಮಾಡಿದಾರೆ. 50 ರುಪೀಸ್ ಚಾರ್ಜ್ ಮಾಡಿದ್ರೆ ನಿಮ್ಗೆ ಇಷ್ಟು ಮೊಸಳಿ ನೋಡೋದು ವರ್ತ್ಕಿಂತ ನೀವು ಇಲ್ಲೇ ಪಾರ್ಕ್ ನೋಡೋದನ್ನ ವರ್ತ್ ಅನಿಸ್ತೈತಿ. ಮೊಸಳೆಗಳನ್ನ ಎದಕ್ಕೆ ಒಂದು ಕಾರಣದಿಂದ ನೆನಪಿಸ್ಕೋತಾರಂದ್ರೆ, ಮೊಸಳೆ ಕಣ್ಣೀರು ಹಾಕತಾನ ನೋಡಿವ ಅಂತಾರ ಏನಾರ ಇದು ಅನ್ನೋದ್ ಮುಂದೆ. ಮೊಸಳೆ ಕಣ್ಣೀರು ಅಂತಂದ್ರೆ ಅವು ಬೇಟೆ ಆಡಿದ್ಮೇಲೆ ಆಹಾರವನ್ನು ಸೇವಿಸುವಾಗ ಕಣ್ಣೀರು ಹಾಕ್ತಾವಂತ ಒಂದು ಪುರಾತನ ನಂಬಿಕೆ ಐತಿ. ಅದ್ರ ಸಂಬಂಧ ಅದನ್ನೊಂದು ಕಪಟವಾದಂಥ ಒಂದು ಸಿಂಬಾಲಿಗೆ ಯೂಸ್ ಮಾಡ್ತಾರೆ ಮೊಸಳೆನ. ಏನಂತಂದ್ರೆ ಕೆಟ್ಟದಕ್ಕೆ ಕಾರಣಕ್ಕಾಗಿ. ಸೊ ಅದು ಮೊದ್ಲಿಂತರ ನಡ್ಕೊಂಡ್ ಬಂದಿದ್ದ ಒಂದು ನಂಬಿಕೆ ಐತಲ್ಲ, ಆ ಕಾರಣದಿಂತ್ರ ಆ ಥರ ಕರೀತಾರ ಅದನ್ನ. ಸೊ ಈಗ ಮೊಸಳಿಗಳನ್ನ ನೋಡಿದ್ವಿ ನಾವು, ಎಷ್ಟು ನೋಡಿದ್ವಿ ಎಷ್ಟಿಲ್ಲ ಗೊತ್ತಿಲ್ಲ. ಬಟ್ ಒಂದು ನಾಲ್ಕೈದು ಮೊಸಳೆ ಬಿದ್ದಿದ್ದು, ಏನು ಮೂವ್ಮೆಂಟ್ ಇಲ್ಲ ಏನಿಲ್ಲ. ಈಗ ನೆಕ್ಸ್ಟ್ ಪಾರ್ಕ್ ನೋಡೋಣ ಅಂತ. ಗಾರ್ಡನ್ ಚಲೋ ಮೇಂಟೈನ್ ಮಾಡ್ಯಾರ ಪಾರ್ಕಿಂದ. ಥರ ಡಿಫ್ರೆಂಟ್ ಶೋ ಗಿಡಗಳನ್ನು ಬೆಳೆಸಿದಾರ. ಮತ್ತು ಜಿರಾಫೆ ಮಾಡ್ಯಾರ ನೋಡ್ರಿ, ಒಂದ ಕಲ್ಲಿಂದ ಜಿರಾಫೆ ಮಾಡಿದಾರ. ಸೆಲ್ಫಿ ಪಾಯಿಂಟ್ ಇಟ್ಟಾರ ನೋಡ್ರಿ ಕ್ರೊಕೊಡೈಲ್. ನೀವು ಕ್ರೊಕೊಡೈಲ್ ಬಾಯಾಗಿದ್ದಂಗೆ ಸೆಲ್ಫಿ ತಕ್ಕೋಬಹುದು. ವಾವ್, ಇದು ಮಸ್ತ್ ಮಾಡ್ಯಾರ ನೋಡ್ರಿ. ಕುಂದ್ರಾಕಿಲ್ಲ. ಜಿಂಕೆ ಅದಾವು, ಜಿಂಕೆಗಳು ಮಾಡ್ಯಾರ. ಇಲ್ಲೊಂದು ಪೌಂಡ್ ಮಾಡ್ಯಾರ. How are you? Come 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 come, ಬಾ ಬಾ ಬಾರು ಬಾರು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಐತಲ್ಲ. ಸೊ ಇಲ್ಲಿಗೆ dead end park, Dandelappa temple ಮತ್ತು ಮೊಸಳಿ ಪಾರ್ಕು ಮತ್ತು ಇದೊಂದು ನಾರ್ಮಲ್ ಪಾರ್ಕ್ ಇಷ್ಟದ. ಭಾಳ ಸಣ್ಣ ಪಾರ್ಕ್ ಐತಿ. ನಮ್ದು ಈಗಿದ್ದ ವಿಡಿಯೋ ಹೆಂಗಾತಂತ ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ ನಾವು ಕೊಟ್ಟಿರೋ ರಿವ್ಯೂ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ಮುಂದೆ ಬರುವಂಥ ವಿಡಿಯೋಗಳನ್ನು ನೋಡ್ತೀರಿ. ಈಗ ನೆಕ್ಸ್ಟ್ ನಾನು ಮೌಳಂಗಿ ಇಕೋ ಪಾರ್ಕಿಗೆ ಹೋಗಿ ಅದ್ರದ್ದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಾಳೆ ಅದನ್ನು ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ನೋಡಿರಿ. ಸೊ.